ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಯಲ್ಲಮ್ಮ ಗುಡ್ಡದಿಂದ ಕಿತ್ತೂರಿನ ಕಡೆಗೆ ನಮ್ಮ ಪ್ರಯಾಣ ಪ್ರಾರಂಭ. ನಮ್ಮ ರಥ ಸಿದ್ಧ. ಸವದತ್ತಿ ಕಿತ್ತೂರು ಮಧ್ಯೆ ಸಿಗುವಂತಹ ಟೋಲ್. ಯಿಂದ ಬೆಳವಾಡಿ ಸಂಗೊಳ್ಳಿ ರಾಯಣ್ಣನವರ ಊರು ಮತ್ತು ಕಿತ್ತೂರಿನ ಕಡೆ ಈ ರಸ್ತೆ ಸಾಗುತ್ತದೆ. ಬಸವೇಶ್ವರ ಸರ್ಕಲ್, ಸವದತ್ತಿ, ಸವದತ್ತಿ ಗುಡ್ಡ ಈ ಕಡೆ. ನಮ್ಮ ಪಯಣ ಸವದತ್ತಿಯಿಂದ ಕಿತ್ತೂರಿನ ಕಡೆ. ಸವದತ್ತಿ ಬೆಳವಾಡಿ ಮಾರ್ಗ. ಬಿಳಿ ಜೋಳ ಅಲ್ವಾ? ಯಾವ ಯಾವ್ಯಾವುದಕ್ಕೆ ಉಪಯೋಗಿಸ್ತೀರಿ ಇದು?
ಇದಕ್ಕೆಲ್ಲ ಹೋಗ್ಬರೋದು.
ಹಾಂ.
ಎಲ್ಲ ಹೋಗ್ಬರೋದು.
ಏನಕ್ಕೆ ಅಂದರೆ ಜೋಳದ ರೊಟ್ಟಿ.
ಜೋಳದ ರೊಟ್ಟಿ.
ಮತ್ತು ಇನ್ನೇನು ಮಾಡ್ತೀರಿ?
ಮತ್ತೇನಿಲ್ಲ.
ಜೋಳದ ರೊಟ್ಟಿ ಮಾತ್ರ. ಮುದ್ದೆ?
ಏನಿಲ್ಲ.
ಮತ್ತು ಇನ್ನೇನೇನು ಬೆಳಿತೀರಿ?
ತಕೊಂಡಾರ ಹೆಸರು ಹಾಕ್ತಾರೆ.
ಹ್ಞೂ.
ಹೆಸರು.
ಹೆಸರು. ಅದು ಬಿಟ್ಟರೆ ಇನ್ನೇನು ಬೆಳಿತೀರಿ?
ಮತ್ತೇನಿಲ್ಲ ರೀ.
ಹಾಂ.
ಕರೆ ಹೊಲ ಬರುತ್ತೆ.
ಮುಂಗಾರು?
ಮುಂಗಾರು ಇಲ್ಲ.
ಮುಂಗಾರು ಏನಿಲ್ವಾ? ಭಾಗದ ರೈತ ಬಾಂಧವರೆಲ್ಲರೂ ಮರಗಿಡಗಳನ್ನು ತಮ್ಮ ಹೊಲದ ಬದುಗಳಲ್ಲಿ ನೂರು ಎಕರೆ ಇದ್ದರೆ ಒಂದು ಎಕರೆ ಡಿಸ್ಟೆನ್ಸಲ್ಲಿ ಒಂದು ನೂರಡಿ ಇನ್ನೂರು ಅಡಿ ಅಂತರದಲ್ಲಿ ಮರಗಿಡಗಳನ್ನ ಬೆಳೆಸಬೇಕು. ಮರಗಿಡಗಳನ್ನ ಬೆಳೆಸೋದ್ರಿಂದ ಭೂಮಿ ತಂಪಾದ ವಾತಾವರಣ ಇರ್ತದೆ ಮತ್ತು ಹೆಚ್ಚು ಬೇಸಿಗೆಯಲ್ಲಿ ತಾಪಮಾನ ಮತ್ತು ಅತಿವೃಷ್ಟಿ ಅನಾವೃಷ್ಟಿ ಉಂಟಾಗಲ್ಲ ಮತ್ತು ಹಕ್ಕಿ ಪಕ್ಷಿಗಳಿಗೆಲ್ಲ ಆಧಾರ ಆಗುತ್ತೆ. ಹಕ್ಕಿ ಪಕ್ಷಿಗಳು ತಿಂದು ಇದಾಗುತ್ತೆ. ನೀವು ನೂರಾರು ಎಕರೆ ಸಾವಿರಾರು ಎಕರೆ ಬೆಳೆಯೋದ್ರಿಂದ ಹಕ್ಕಿ ಪಕ್ಷಿಗಳು ಅಲ್ಲಲ್ಲೇ ತಿಂದು ಏನು ನುಕ್ಸಾನ್ ಆಗಲ್ಲ. ದಯಮಾಡಿ ಈ ಭಾಗದ ರೈತರು ಮರಗಿಡಗಳನ್ನು ನಮ್ಮ ಅವರ ಜಮೀನಿನ ಬದುಗಳಲ್ಲಿ ನೆಟ್ಟು ಬೆಳೆಸಿ. ಇದಕ್ಕೆ ಸರ್ಕಾರ, ಅರಣ್ಯ ಇಲಾಖೆ ಮತ್ತು ಇತರ ಇದರಿಂದ ಸೌಲಭ್ಯಗಳಿದೆ. ಎಲ್ಲರೂ ರೈತ ಬಾಂಧವರು ಇದನ್ನು ಮನವಿಯ ಸ್ವೀಕರಿಸಬೇಕು. ರಾಯಣ್ಣ ರಾಕ್ ಗಾರ್ಡನ್ನಲ್ಲಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ನೀಡಿದ್ದಾರೆ. ಎಲ್ಲ ಕಡೆ ಸ್ವಚ್ಛತೆ ಪಾಲನೆ ಮಾಡಲು ಅಗತ್ಯ ಕ್ರಮ ಕೈಗೊಂಡು ಪ್ರವಾಸಿಗರು ಕೂಡ ಸ್ವಚ್ಛತೆಯ ಪಾಲನೆಯನ್ನು ಮಾಡಿದ್ದಾರೆ. ಅಲ್ಲಲ್ಲಿ ಡಸ್ಟ್ಬಿನ್ ನೋಡ್ಬೋದು. ಇದೇ ರೀತಿ ಎಲ್ಲ ಕಡೆ ಸ್ವಚ್ಛತೆ ಪಾಲನೆ ಆಗಬೇಕು.
ಸನ್ಮಾನ ಮಾಡಿದ, ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಧನ್ಯವಾದಗಳು.